ಸಾಕಷ್ಟು ವ್ಯತ್ಯಾಸವನ್ನು ಮಾಡ್ತಾ ಇದ್ದೇವೆ ಈ ಹಾದಲ್ಲಿ ಎಲ್ಲ ತೂ ಇಟ್ಕೊಂಡಿದ್ದ ಆವಾಗ ನಮ್ಮ ರಾಜ್ಯದ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಕಾಯ್ದೆಯನ್ನು ಪಡೆದ ಪುರುಷರೂ ಸಹ ಕಾರ್ಯಕ್ರಮ ಇಟ್ಕೊಂಡಿದ್ದ ಇವತ್ತು ಈಗಾಗಲೇ

ನಮಗೂ ಅದನ್ನು ಒತ್ತರ ಏನಪ್ಪ ನಿಮ್ಮ ಸಮಾಜಕ್ಕೆ ಸೇರಿರ್ತಕ್ಕಂಥ ಇಬ್ಬರು ನಾಯಕರು ಒಬ್ಬರು ನಾಯಕರಾಗಿರ್ಬೋದು ಆಮೇಲೆ ನಮಗೆ ಬಾರಿ ಬೇಕಾದಂಥ ಶಾಸ್ತಂತ್ರ ರಾಜನ್ನ ಅವರಾಗಿರ್ಬೋದು ಅವರು ರಾಜ್ಯದ ಮಂತ್ರಿಮಂಡಲದಲ್ಲಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿಕೊಂಡು ಬರ್ತಾ ಇದ್ದಿದ್ದು بہت سمجھے سمجھ کے انتر سو ہل آتے اتنی نمبر سہی چلے نمج ಬೇರೆ ಸಹ ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಿದ್ದಾರೆ ಕೂಡಲೇ ಆ ಎರಡು ಸ್ಥಳವನ್ನು ತುಂಬಬೇಕು ಅಂತ ಹೇಳಿ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಸಹ ಒತ್ತಡವನ್ನು ತಗೊಂಡು ಬರ್ತಿದ್ದಾರೆ ಅದಾದರೆ ನಿಮ್ಮ ಜೊತೆಗೆ ಒಂದು ನ್ಯಾಯ ಸಿಗ್ತದೆ ಅಂತ ಹೇಳಿದ್ರೆ ನಾನು ಗಮನವನ್ನು ಮಾಡ್ತೇವೆ ಕಾರಣ ಏನೇ ಆಗಿರ್ಬೇಕು ಸಹ ಸಮಾನತೆ ಇರಬೇಕು مجھے ادھار سمجھ کے سو گا اندر کو سندر نا جیسے بہت ಅದರ ಬಗ್ಗೆ ಸಾಕಷ್ಟು ಹಾಕಲು ಎಲ್ಲ ಸಮಾಜಕ್ಕೆ ಸೇರಿರ್ತಕ್ಕಂಥ ಆಸ್ಗಳು ಸಹ ಇದ್ದಾರೆ ಇನ್ನೊಂದು ಆಸ್ಗಳು ಬೇಕು ಅಂತ ಹೇಳಿ ಆ ಒಂದು ಅಭಿಪ್ರಾಯ ಬಂದ್ರೆ ಅದರ ಬಗ್ಗೆ ಚರ್ಚೆ ಮಾಡಿ ಮಾಡೋಣ ಅಂತ ಹೇಳಿ ನಮ್ಮನ್ನ ಕಳಿಸಿ ಮಾತ್ರ ನಿಮ್ಗೆ ಅವಕಾಶ ಮಾಡಿಕೊಂಡಾಗಿ ತಮ್ಮೆಲ್ಲರೂ ಅಭಿಮಾನದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಜಯ ಜಯಕರ್ತಿ ಆದ್ರಿಂದ ಎಲ್ಲರೂ ಕೇಂದ್ರ ತುಂಬಾ ಖುಷಿಯಾಗಿ ಎಲ್ಲ ಜಾತಿ ಸಮಾಜದವರು ಇದ್ದೀವಿ ಎಲ್ಲರೂ ನಿಂತಿದೆ ಇಂತೂ ಅವರೊಬ್ಬರ ಆಚರಣೆ ಸಂತೋಷವಾಗಿದೆ ಇವತ್ತಿಂತ ಒಳ್ಳೆ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಈಗ ನಮ್ಮ ನಾಯಕರಾದಂತಹ ನಮ್ಮ ನಸೀರ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಅದೇ ರೀತಿ ನಮ್ಮ ಎಂ ಎಲ್ ಸಿ ಅನಿಲವರಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆ ನಮ್ಮ ಲಕ್ಷ್ಮೇವಪ್ಪನವರು ಇದ್ದಾರೆ ಅವ್ರಿಗೂ ನಮ್ಮ ಎಸ್ ಪಿ ಅವರು ನಮ್ಮ ಅಧ್ಯಕ್ಷ ಆಗ್ತೋದು ಆಮೇಲೆ ಗೋಪಾಲಗೌಡ ಸೋಟ್ ಅವರು ಹಾಗೆ ನಮ್ಮ ಹನಿಮನವರು ಪಂದಿತ್ನ ಮಿನಂಕರ್ ಅವರು ಕ್ಯಾಖಂಡಿಯ ಸದಸ್ಯಾರ್ಥ ನಮ್ಮ ಗುಳ್ಳಿರೋರಿದ್ದಾರೆ ಕಲಿಮಣ್ಣವರಿದ್ದಾರೆ ರಾಯಕರವ್ರು ಇದ್ದಾರೆ ಆಮೇಲೆ ನಮ್ಮ ರಾಮಣ್ಣ ಯಾಕೆ ಸ್ನೇಹಿತ ರಾಮಣ್ಣ ಇದ್ದಾರೆ ಎಲ್ಲ ನಮ್ಮ ಮುಖಂಡರು ಇದ್ದಾರೆ ಈ ಕಡೆ ನಮ್ಮ ಟೌನ್ ಅಪ್ಸರಿದ್ದಾರೆ ಬೆಳಗಾವಿ ಮನೆಯ ಎಲ್ಲಕ್ಕಿಂತ ನಿಮ್ಮ ಸಮುದಾಯದಲ್ಲಿ ಎಲ್ಲೇ ಯಾವುದೇ ಒಂದು ಒಳ್ಳೆಯ ವಿಚಾರ ಕೆಟ್ಟ ವಿಚಾರ ನಾನಾಬೋದು ನಮ್ಮ ಅಂಗಡಿ ಸಾಕು ಮಾತಾಡ್ತಾರೆ ಮಾತಾಡ್ತಾ ತೀರ್ಮಾನಿಸುತ್ತೆ ಆ ರೀತಿಯಲ್ಲಿ ನನ್ನ ಪ್ರದರ್ ಅವರು ಅವ್ರಿಗೂ ನಾನು ಕಲ್ಯಾಣಗಳನ್ನು ತಿಳಿಸ್ತೀನಿ ನಮ್ಮ ಕನ್ನಡ ಅವರು ಅವ್ರ ಮಾರ್ಗದರ್ಶನ ದೇವಸ್ಥಾನ ಪೂಜೆಗಳಿಗೆ ನನಗೆ ಕನ್ನಡ ಮಾಡಬೇಕು ಅವ್ರಿಗೂ ನಾನು ಕಂಗಡಿ ಎಲ್ಲರೂ ದೇವರು ಆಮೇಲೆ ಎಲ್ಲರೂ ನಮ್ಮ ಹಣಿರವರು ಆಮೇಲೆ ನಮ್ಮ ಜಿಲ್ಲಾಧಿಕಾರಿಗಳು ಆಮೇಲೆ ನಮ್ಮ ಎಲ್ಲ ಹಿರಿಯರು ಮುಖಂಡರು ಎಲ್ಲರೂ ಮಾತಾಡ್ತಾರೆ ಅವರು ಮಾತಾಡ್ತಾರೆ ಇವತ್ತು ಮುಖ್ಯವಾಗಿ ಹೇಳಬೇಕಂದ್ರೆ ಎಲ್ಲ ಈ ಚಿಕ್ಕ ಚಿಕ್ಕ ಸಮುದಾಯಗಳು ಈ ತನ್ನ ಐದು ವರ್ಷ ಆಗುತ್ತೆ ಕಣ್ಣುಗಳನ್ನ ತೆಗೆದಿತಾ ಇದ್ದೀವಿ ಕಣ್ಣುಗಳನ್ನ ಐದಾರು ವರ್ಷಕ್ಕಿಂತ ತೆಗೆತಾ ನಿಮ್ಮ ಸಮಾಜಗಳೆಲ್ಲ ಮುಂದೆ ಬೆಳಿಬೇಕು ಬೆಳಿಬೇಕು ಅಂತ ಹೇಳಿದ್ರೆ ಕೆಲವು ಮಕ್ಕಳು ಅವರೆಲ್ಲರೂ ಅದನ್ನು ಸಾಕು ಹೋಗ್ತಾ ಬೆಳಸ್ಕೊಂಡು ಬರೋ ಕೆಲಸವನ್ನು ಮಾಡ್ಬೇಕಾಗ್ತದೆ ಎಲ್ಲರೂ ಸಾಕೋಬೇಕು ಮಾಡ್ತಾರೆ ವಿದ್ಯೆ ಉದ್ಯೋಗ ಈ ಎರಡು ಪೋಸ್ಕರ ಆ ಎರಡರಲ್ಲಿ ನಾವು ಸಕ್ಸಸ್ ಆದರೆ ಆಟೋಮೆಟಿಕ್ ಆಗಿ ನಾವು ಪಡ್ಕೊಳ್ಳುವ ಅವಕಾಶಗಳು ನಮ್ಗೆ ಸಿಗ್ತವೆ ಆದ್ರಿಂದ ಎಲ್ಲ ಚಿಕ್ಕ ಚಿಕ್ಕ ಸಮುದಾಯಗಳು ಮೇಲೆ ಇವತ್ತು ಈ ಎಲ್ಲ ಸಮುದಾಯಗಳು ಎಲ್ಲಾ ಸಮುದಾಯಗಳು ಬ್ಯಾಕ್ ಸಮಾಜಗಳು ಎಲ್ಲ ಸಮಾಜಗಳು ಸಮಾಧಿಗಳು ಇವತ್ತು ಮುಂದೆ ಬರುವಂತ ಎಸಿಟಿ ಇದೆ ಈ ದೇಶಕ್ಕಿದೆ ಮುಂದೆ ಬರಬೇಕು ಈ ದೇಶ ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿ ಆಗ್ತಾ ಚಿಕ್ಕ ಚಿಕ್ಕ ಸಮುದಾಯಗಳು ಹಿಂದೆ ಬರಬೇಕಾದ್ರೆ ಅವಕಾಶ ಬೇಕಾಗಿದೆ ಅದಕ್ಕೆ ಒಂದು ಮಾರ್ಚ್ ಒಂದಕ್ಕೆ ದಿವಸ ನಾವೆಲ್ಲರಿಗೂ ನಾನು ಸನ್ನಿವಾರದಲ್ಲಿ ತಿಳಿಸ್ತೀನಿ ಆಮೇಲೆ ನಮ್ಮ ಅಮ್ಮ ಹೇಳ್ತಾ ಇತ್ತು ಆಸ್ಟ್ರ ಬಿಲ್ಡಿಂಗ್ ಕೊಡ ಸ್ವಂತ ಬಿಲ್ಡಿಂಗ್ ಅಂತ ಸ್ವಂತ ಬಿಲ್ಡಿಂಗ್ ಅಂತ ಸಮಾಜಕ್ಕೆ ಸೇರಿರೋದ್ರಿಂದ ಸರ್ಕಾರದಿಂದ ಅನುದಾನ ಕೊಡ್ಬೇಕಂತ ಕಷ್ಟ ಆಗುತ್ತೆ ಸರ್ಕಾರದಿಂದ ಅನುದಾನ ಕೊಡ್ಬೇಕು ಸರ್ಕಾರದ ಪ್ರಾಪರ್ಟಿ ತೊರಕೊಡ್ಬೇಕು ನಾವು ತೊಗೊಳ್ಕೊಟ್ಟ ಅದಕ್ಕೆ ಅನುದಾನ ಯಾವುದೇ ಇದೆ ಅಂತ ಇಲ್ಲ ಯಾವ್ದೇ ಇರೋದಿಲ್ಲ ಆದ್ರಿಂದ ಅದಕ್ಕೆ ನನ್ನ ಕೇಳಿಕೆ ಕೊಟ್ಟು ಹತ್ತು ಲಕ್ಷ ರೋಡ ಕೊಡ್ತೀವಿ ಹೇಗೆ ಮಾಡಿದ ಹತ್ತು ಲಕ್ಷ ಅದನ್ನು ರೋಸಿ ಮಾಡ್ತಾರೆ ಈ ವಿಚಾರ ನನಗೆ ಅಂಬರೀಷ್ ಹೇಳಕ್ ಮುಂಚೆ ನಮ್ಮ ಗುಂಡಿ ಹೇಳಿದ್ದ ಪಿ ಜಿ ಎಫ್ ಗುಂಡಿ ಪಿ ಜಿ ಎಫ್ ಮುಂದಿನ ಪಿ ಜಿ ಹೇಳಿ ಸಮಾಜ ಮಾಡ್ಬೇಕು ಅಂತ ಹೇಳಿ ಇದರ ಆಸ್ತಿ ವಿಚಾರ ಆದ್ರಿಂದಲೇ ನಾನು ಅವ್ರಿಗೆ ಇವತ್ತು ಖಂಡಿತವಾಗ್ಲೂ ಈ ಸಮಾಜಕ್ಕೋಸ್ಕರ ಎಲ್ಲರೂ ಇಟ್ಟಿದ್ದು ಅವೆಲ್ಲರೂ ಇಟ್ಟಿದ್ದೀವಿ ಬೇಕಾದ್ರೆ எல்லாம் ஒன்றொரு கை தோரிசி அவங்க பெண்ணு தட்டி முந்தை கண்டுல ஆகும் இன்னொரு கட்டணம் ஆகும் அதே ரீதியில் நான்கு இதான ಮಾ <laughs>